ಗಿಡ ಬೆಳೆಸಿ, ಪರಿಸರ ಉಳಿಸಿ. ಹಸಿರೇ ಉಸಿರು. ಹಸಿರೇ ಉಸಿರು. ಹಸಿರೇ ಉಸಿರು. ಹಸಿರೇ ಉಸಿರು. ಗಿಡ ಬೆಳೆಸಿ, ಪರಿಸರ ಉಳಿಸಿ. ಗಿಡ ಬೆಳೆಸಿ, ಪರಿಸರ ಉಳಿಸಿ.
अमर रहे हैं, अमर रहे हैं।
ಪರಿಸರ ಸಂರಕ್ಷಣೆ ಕೇವಲ ಒಂದು ದಿನದ ಕೆಲಸವಲ್ಲ, ಅದು ನಮ್ಮ ನಿರಂತರ ಬದ್ಧತೆ. ನಮ್ಮ ಮುಂದಿನ ಪೀಳಿಗೆಗೆ ಹಸಿರು ಭವಿಷ್ಯ ನೀಡುವ ಸಸಿ ನೆಡುವ ಕಾರ್ಯ ನಿಲ್ಲಬಾರದು ಎಂದು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ ಅವರು ಗುಡಿಬಂಡೆಯಲ್ಲಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಗುಡಿಬಂಡೆ ಪಟ್ಟಣದ ಹೊರವಲಯದಲ್ಲಿರುವ ಅಮಾನಿ ಬೈರಸಾಗರ ಕೆರೆಯ ಬಳಿ ದಿವಂಗತ ಯುವ ಪತ್ರಕರ್ತ ಭರತ್ ಅವರ ಸ್ಮರಣಾರ್ಥ ನಡೆದ 100 ಸಸಿಗಳ ನೆಡುವ ಕಾರ್ಯಕ್ರಮದಲ್ಲಿ ನಾಗಮಣಿ ಅವರು ಮಾತನಾಡಿದರು. ಭೂಮಿ ಮೇಲಿನ ಪ್ರತಿಯೊಂದು ಜೀವಿಯು ಪರಿಸರವನ್ನು ಅವಲಂಬಿಸಿದೆ. ಆದರೆ ಮಾನವನ ಅತಿಯಾಸೆ ಇಂದು ಪ್ರಕೃತಿಯ ಸಮತೋಲನವನ್ನೇ ಹಾಳು ಮಾಡಿದೆ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಈ ವೈಪರೀತ್ಯಗಳೆಲ್ಲ ಪರಿಸರ ನಾಶವೇ ಮೂಲ ಕಾರಣ. ಪ್ರತಿಯೊಬ್ಬರು ಸಸಿಗಳನ್ನು ನೆಟ್ಟು ಅವುಗಳನ್ನು ಪೋಷಿಸುವ ಜವಾಬ್ದಾರಿ ಹೊರಬೇಕು ಎಂದು ನಾಗಮಣಿಯವರು ಪರಿಸರ ರಕ್ಷಣೆಯ ತುರ್ತು ಅಗತ್ಯದಲ್ಲಿ ಒತ್ತಿ ಹೇಳಿದರು. ಕೋವಿಡ್ ವಾರಿಯರ್ ಆಗಿ ಸೇವೆ ಸಲ್ಲಿಸಿ ಅಕಾಲಿಕ ಮರಣ ಹೊಂದಿದ ಭರತ್ ಅವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ ಎಂದು ಪ್ರಶಂಸಿಸಿದರು. ಪರಿಸರವಾದಿ ಗುಂಪು ಮರದ ಆನಂದ್ ಅವರು ಈ ಸಂದರ್ಭದಲ್ಲಿ ಹೊಂಗೆವನದ ಇಂದಿನ ಸ್ಥಿತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಕೆಲವು ವರ್ಷಗಳ ಹಿಂದೆ ಇದೇ ಅಮಾನಿ ಬೈರಸಾಗರ ಕೆರೆ ಅಂಗಳದಲ್ಲಿ ಹೊಂಗೆವನ ನಿರ್ಮಿಸಿದ್ದೆವು. ಆದರೆ ಇಂದು ಸ್ಥಳೀಯ ಪಟ್ಟಣ ಪಂಚಾಯಿತಿ ನಿರ್ಲಕ್ಷ್ಯದಿಂದಾಗಿ ಈ ಸುಂದರವನ ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮಕೈಗೊಂಡು ಹೊಂಗೆವನವನ್ನು ಪುನಶ್ಚೇತನಗೊಳಿಸಿ ಸುಸಜ್ಜಿತವಾದ ಉದ್ಯಾನವನ್ನಾಗಿ ಪರಿವರ್ತಿಸಬೇಕೆಂದು ಆಗ್ರಹಿಸಿದರು. ದಿವಂಗತ ಭರತ್ ಅವರ ಪರಿಸರ ಕಾಳಜಿ ಮತ್ತು ಸೇವೆ ಅಮರ ಎಂದು ಆನಂದ್ ಸ್ಮರಿಸಿದರು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ವಿಕಾಸ್, ಬಿಇಒ ಕೃಷ್ಣಕುಮಾರಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಶ್ರೀರಾಮಪ್ಪ, ಕಸಪ ಅಧ್ಯಕ್ಷ ಮಂಜುನಾಥ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಲಾಜಿ, ಯೂತ್ ಕಾಂಗ್ರೆಸ್ನ ನವೀನ್, ಪರಿಸರವಾದಿಗಳಾದ ನವೀನ್ ಕುಮಾರ್, ರಾಜೇಶ್, ಅಂಬರೀಶ್, ಆದಿನಾರಾಯಣಪ್ಪ, ವಾಹಿನಿ ಸುರೇಶ್, ಬುಲೆಟ್ ಶ್ರೀನಿವಾಸ್ ಹಾಗೂ ದಿವಂಗತ ಭರತ್ ಅವರ ಕುಟುಂಬ ಸದಸ್ಯರು ಉಪಸ್ಥಿತರಿದ್ದರು.
ನೆಕ್ಸ್ಟ್ ನನ್ನ ಕಾಲಾವಧಿಯಲ್ಲಿ ಒಬ್ರು ತೀರೋದ್ಮೇಲೂ ಕೂಡ ಆಚರಣೆ ಆಗ್ತವೆ, ಅವ್ರು ನೆನೆಸ್ತಾರೆ ಅಂತ ಹೇಳಿ ಖಂಡಿತ ಸತ್ಯವಾಗಿ ನಾನು ನೋಡಿದ್ದು ಇದೇ ಥರ. ಭರತ್ ಅವರು ಇದ್ದಿದ್ರೆ ಅವ್ರ ಜೊತೆ ಇನ್ನೂ ಸ್ವಲ್ಪ ದಿನ ಇರ್ಬೋದಾಗಿತ್ತೇನೋ, ಅವರೊಟ್ಟಿಗೆ ಒಡನಾಟ ಇರ್ಬೋದು, ಆ ಥರ ಒಂದು ಮನಸ್ಥಿತಿ ನನಗೂ ಬೇಜಾರಾಗ್ತಾ ಇದೆ. ಸೊ ಅಂತ ಮಹಾನ್ ಭಾವಂದು ಅಂದ್ರೆ ನಾನು ಕಂಡಿಲ್ಲ ಅಂದ್ರೂ ಕೂಡ ಇಷ್ಟು ಆಚರಣೆ ಆಗುತ್ತೆ ಅಂದ್ರೆ ಖಂಡಿತ ನೋಡಿಲ್ಲ. ಆ ಮಹಾನ್ ಭಾವನ ಒಂದು ಜನ್ಮದಿನನ ಸ್ಮರಣಾರ್ಥಕವಾಗಿ ಈ ತರ ಗಿಡಗಳನ್ನ ಬೆಳೆಸೋದು. ಈ ಒಂದು ಗುಡಿ ಬಂಡೆಯಲ್ಲಿ ಸಹಜವಾಗಿ ಹೊರಗಡೆ ಗುಡಿ ಬಂಡೆ ಅಂದ್ರೆ ಬರೀ ಬಂಡೆ, ಹಸಿರಿಲ್ಲ, ಒಣ ಒಣ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ನೋಡಿದ್ರೆ ವೆದರ್ ಬೇರೆ ತರನೇ ಇದೆ ಇಲ್ಲಿ. ಸೊ ಅದಕ್ಕೆ ನಾವು ಅದು ಕರೆದಿರೋದಕ್ಕೆ ನಾವು ಫಸ್ಟ್ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಆ ಒಂದು ಮಹಾನ್ ಭಾವನ ಎತ್ತಿರೋ ತಂದೆಯವರು, ನಿಜವಾಗ್ಲೂ ನೀವು ಪುಣ್ಯವಂತರೇ ಸಹ, ಜೊತೆಗೆ ಪೋಷಕರು ಎಲ್ಲರೂ ಇದ್ದೀರಾ. ಸೊ ಇವತ್ತಿನ ದಿನ ಕಳ್ಕೊಂಡಿದ್ದೀವಿ ಅಂತ ನೋವಾದ್ರೂ ಕೂಡ ಸೊ ಇನ್ನಷ್ಟು ಮತ್ತಷ್ಟು ಆಡಂಬರಿಕೆ ಜೀವನದ ಬದಲು ಈ ಪರಿಸರಕ್ಕೆ ಕೊಡುವಂತ ಕೆಲಸಗಳಿದು. ಸೊ ಇಂಥದ್ರಲ್ಲಿ ನಾವು ಇನ್ನಷ್ಟು ಈ ಚಟುವಟಿಕೆಗಳು, ರಕ್ತದಾನ ಶಿಬಿರ ಆಯ್ತು ಲಾಸ್ಟ್ ಟೈಮ್ ನಾನು ಹೇಳ್ತಿರೋ. ಸೊ ಅದು ಒಂಥರ ತುಂಬಾ ಜನಕ್ಕೆ ಸಹಾಯ ಆಗೋ ಕೆಲಸ. ಇದು ಅಷ್ಟೇ, ನಾವು ಹೋದ್ರು ಕೂಡ ಮತ್ತೆ ಈ ಗಿಡಗಳು ಹಿಡಿದು ನೆರಳಾಗಿ ಬೇರೆಯವ್ರಿಗೆ ಮತ್ತೆ ಸಹಾಯ ಮಾಡ್ತಾರೆ. ಆ ಥರ ಒಳ್ಳೆ ಕೆಲಸಗಳು ಆಗ್ಲಿ, ಅವ್ರನ್ನ ನೋಡ್ಕೊಂಡು ಪ್ರೇರಣೆಯಾಗಿ ಮತ್ತಷ್ಟು ಜನ ಬರ್ಲಿ ಗುಡಿಬಂಡೆಯಿಂದ. ಸೊ ನನ್ನ ಮಕ್ಳಿಗೆ ಖಂಡಿತ ನಾನು ಇವತ್ತು ಹೇಳ್ತೀನಿ ಏನಾಯ್ತು ಅಂತ. ಸೊ ಅಂತ ಒಂದು ಸುದಿನ ನನಗೆ ದಿನ ಶುರು ಮಾಡಿಸಿದ್ರೆ ಒಳ್ಳೆ ದಿನದಿಂದ, ಒಳ್ಳೆ ವಿಷಯದಿಂದ. Thank you so much ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಎಲ್ಲ ಈ ಒಂದು ಗುಡಿಬಂಡೆಯ ಒಂದು ಯುವಕ ಮಿತ್ರ ಮಂಡಳಿಯವರು, ನಿಜಕ್ಕೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಯೂತ್ಸ್ ಎಲ್ಲ ಸೇರಿ ಈ ಒಂದು ಅವರ ಸ್ನೇಹಿತರ ನೆನಪಿನಲ್ಲಿ ಒಂದು ಪರಿಸರನ ಉಳಿಸೋ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀರಾ. ನನಗೆ ಇವ್ರ ಪರಿಚಯ ಇಲ್ಲ, ಬಟ್ ಅವ್ರ ಹೆಸರಲ್ಲಿ ಇವತ್ತು ಎಲ್ಲ ಸೇರಿ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಪರಿಸರನ ಉಳಿಸೋ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದೀರಾ ಅಂದ್ರೆ ನಿಜಕ್ಕೂ ಅವ್ರು ಇನ್ ಎಂತ ಒಂದು ಗ್ರೇಟ್ ಪರ್ಸನಾಲಿಟಿ ಅಂತ ನನ್ಗೆ ಅನ್ಸುತ್ತೆ. ಬಟ್ ಕಳ್ಕೊಂಡಿರೋರ್ನ ನಾವು ಮತ್ತೆ ಪಡೆಯೋಕ್ಕಂತೂ ಆಗಲ್ಲ. ಬಟ್ ಅವ್ರ ಹೆಸರಲ್ಲಿ ಇಂಥ ಒಂದು ಉತ್ತಮ ಕಾರ್ಯಗಳನ್ನ ನಡೆಸ್ತಾ ಇದ್ರೆ ಆ ಖುಷಿಯಲ್ಲಿ ನಾವು ಅವ್ರನ್ನ ಜೀವಂತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಅವರ ಕುಟುಂಬ ಸದಾ ಈ ಒಂದು ಅವ್ರನ್ನ ಕಳ್ಕೊಂಡಿರುವಂತ ನೆನಪು ಅದನ್ನ ಮರೆಯಕ್ಕಂತೂ ಸಾಧ್ಯ ಇಲ್ಲ. ಬಟ್ ಇಂಥ ಒಂದು ಚಟುವಟಿಕೆಗಳಲ್ಲಿ ಅವ್ರಿಗೆ ಅಲ್ಪ ಮಟ್ಟಕ್ಕಾದ್ರೂ ಒಂದು ಸಂತೋಷ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಬಹಳ ಸಣ್ಣ ವಯಸ್ಸು ಅನ್ಸುತ್ತೆ, ಬಹಳ ಸಣ್ಣ ವಯಸ್ಸು, 33 ಇಯರ್ಸ್. ಅವರು ಇನ್ನೂ ಇದ್ದಿದ್ರೆ ಇನ್ನೂ ಬಹಳಷ್ಟು ಕಾರ್ಯಗಳನ್ನ ಮಾಡುವಂತ ಶಕ್ತಿ ದೇವರು ಕೊಡ್ತಾ ಇದ್ರು. ಆದ್ರೂ ಏನು ಮಾಡಕ್ಕಾಗಲ್ಲ. ಬಟ್ ಇನ್ನು ಅವರ ಕುಟುಂಬದವ್ರಿಗೂ ಅವರ ಹೆಸರಲ್ಲಿ ಇನ್ನೂ ಉತ್ತಮವಾದಂತ ಕಾರ್ಯಗಳನ್ನ ಆಯೋಜನೆ ಮಾಡೋದಕ್ಕೆ ದೇವರು ಅವ್ರಿಗೆ ಪ್ರೇರಣಾ ಶಕ್ತಿ ಕೊಡ್ಲಿ. ಅವರ ಸ್ನೇಹಿತರು ಇಷ್ಟೊಂದು ಅವ್ರ ಮೇಲೆ ಒಲವು ಇಟ್ಕೊಂಡು ಕಾರ್ಯಕ್ರಮಗಳನ್ನ ಮಾಡಿಸ್ತಾ ಇದ್ದಾರೆ. ಅದು ನನಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈಗಿನ ಜನರೇಷನ್ ಯೂತ್ಸ್ ಅಂತವನ್ನೆಲ್ಲ ಯಾರು ಮಾಡಕ್ ಹೋಗಲ್ಲ. ಬಟ್ ಇದ್ರಲ್ಲೇ ಗೊತ್ತಾಗುತ್ತೆ ಅವರಲ್ಲಿ ಎಷ್ಟು ಒಂದು ಒಳ್ಳೆ ಉತ್ತಮ ಕ್ವಾಲಿಟೀಸ್ ಇತ್ತು ಅಂತ. ಸೊ ಹಾಗಾಗಿ ಅವ್ರ ಪರವಾಗಿ ಮತ್ತೆ ಅವ್ರ ಕುಟುಂಬದ ಪರವಾಗಿ ಎಲ್ರಿಗೂ ನಾನು ಪರ್ಸನಲಿ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ
ವೇದಿಕೆಗೆ ಆಗಮಿಸಿದಂತ, ಯಾವಾಗ ಹುಟ್ತೀವಿ ಯಾವಾಗ ಸತ್ತಂತ ಗ್ಯಾರಂಟಿ. ಯಾರು ಶಾಶ್ವತವಾಗಿ ಎಲ್ಲ ಪಾಳ್ಯಗಾರರಿಂದ ಯಾರು ಉಳಿಯಲ್ಲ. ಆದ್ರೆ ಹುಟ್ಟಿದಾಗ ನಾವು ಬೆಳೆಯೋ ಟೈಮಲ್ಲಿ ಏನ್ ಮಾಡಿ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟಿದೆ, ಆವಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ನಾವು ನಂಬಿದೀವಿ. 2014ರಿಂದ ಈ ಪಾರ್ಕಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ನಮ್ಮ ಭರತ್, ನಮ್ಮ ಬ್ಯಾಚಲ್ಲಿ ಸುಮಾರು ಒಂದು 60 ಜನ ಬ್ಯಾಚ್ ಇದೆ. ನವೀನ್ ಅವ್ರ ಜೊತೆ ಸೇರ್ಕೊಂಡು ನಾವೆಲ್ಲ ಒಂದೊಂದು 10-10 ಗಿಡಗಳು, 20 ಗಿಡಗಳು ಹಾಕ್ತಾ ಹಾಕ್ತಾ ಗುಡಿಬಂಡೆಯಲ್ಲಿ 7 ಪಾರ್ಕ್ ಮಾಡಿದ್ವಿ ಮೇಡಮ್. DBA ಹಿಡಿದು ಸುಮಾರು ಜಿಲ್ಲಾದ್ಯಂತ ಸುಮಾರು 3 ಲಕ್ಷ ಗಿಡಗಳನ್ನ ಹಾಕಿದ್ವಿ. ಅದ್ರ ಜೊತೆಗೆ ನಮ್ಮ ಭರತ್ ಅವರು ನಾವೆಲ್ಲ ಸೇರ್ಕೊಂಡು ಶಾಲಾ ಕಾಲೇಜಿಗೆ ಹೋಗೋದು, ಪಠ್ಯಪುಸ್ತಕಗಳು ತಯಾರು ಮಾಡೋದು, ಡೆಬಿಟ್ ಮಾಡೋದು, ಆಮೇಲೆ ರೋಗಿಗಳಿಗೆ ಸೇರ್ಸೋದು. ಗೊತ್ತಿಲ್ದಿರ ಎಷ್ಟೋ ಹೆಣ್ಮಕ್ಳಿಗೆ ಸಿಸರಿನ್ ಮಾಡ್ಸಿದ್ರು ನಮ್ಮ ಕರ್ವೆ ನವೀನು, ಆಮೇಲೆ ಇವರು ನಮ್ಮ ಭರತ್ ಅವರು. ಗೊತ್ತಿಲ್ಲದ ಸುಮಾರು ಕಾರ್ಯಗಳನ್ನ ಪದೇ ಪದೇ ಮಾಡ್ತಾ ಬೆಳಕಿಗೆ ಬರಲಿಲ್ಲ. ಅದೇ ಗಿಡ ನೆಡೋದು ಇವೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಕೆಲವು ಸ್ಕೂಲ್ಗಳು ಕೂಡ ದತ್ತಕ್ಕೆ ತಗೋಬೇಕು ಅಂತ ಕ್ಯಾಂಪ್ಗಳು ಮಾಡ್ಸಿದೀವಿ. ಹಲವಾರು ಕಾರ್ಯಕ್ರಮಗಳು ಎಲ್ಲಿದ್ರು ಕೂಡ ಹಣ ಬರ್ತೀನಿ ಅಣ್ಣ ಅಂತಾರೆ, ಫೋನ್ ಮಾಡ್ತಾರೆ. ಕಂಪಲ್ಸರಿ ಒಳ್ಳೆ ಕಾರ್ಯಕ್ಕೆ ಯಾವ್ದಾಗ್ಲಿ ಕೆಟ್ಟ ಕಾರ್ಯ ನಾನು ಬರ್ತೀನಿ ನಡಿ, ಒಳ್ಳೆ ಕಾರ್ಯದ ಬರ್ತೀನಿ ನಡಿ. ಇವನ್ ಶವ ಯಾರು ಸತ್ತೋದ್ರು ಕೂಡ ಹೋಗಿ ದಾನಗಳು ಮಾಡುವಂತ ಒಳ್ಳೆ ಗುಣ ಯಾರ್ದು ನಮ್ಮ ಭರತ್ ಅವ್ರದ್ದು. ಅಂತವರ ಸವಾಸ ನಾವೆಲ್ಲ ಗುಡಿಬಂಡೆಯವರೆಲ್ಲ ಸೇರ್ಕೊಂಡು, ಯಾಕಂದ್ರೆ ಇವತ್ತಿದ್ದಾರೆ ಇಲ್ಲ, ಆದ್ರೆ ಅವ್ರ ಗುಣಗಳು ಅವರ ಮಾತುಗಳು ನಮ್ಮಲ್ಲಿ ಮಿಡಿತಾ ಇದೆ. ಅವ್ರ ಹೆಸರಿನಲ್ಲಿ ಹುಟ್ಟುಹಬ್ಬ ಆಗ್ಬೋದು, ಒಂದು ಗಿಡ ನೆಡೋದಾಗ್ಬೋದು, ಬುಕ್ ಕೊಡೋದಾಗ್ಬೋದು, ಬಡ ಮಕ್ಕಳಿಗೆ ಬಟ್ಟೆ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಮಾಡ್ತೀವಿ. ಅಂತ ಅವ್ರು ಉಳಿಬೇಕು, ಮತ್ತೆ ಹುಟ್ಟು ಬರಬೇಕು, ಇದು ಮಾದರಿ ಆಗ್ಬೇಕು. ಮೇಡಮ್ ಅವ್ರು ಅವಾಗ ಹೇಳಿದ್ರು, ನೀವು ಮಾಡೋ ಕೆಲಸ ಮಾದರಿ ಆಗ್ಬೇಕು ಅಂತ. ನಾವು ಮಾಡಿದ ಇಡೀ ಇಂಡಿಯಾಗೆ ಹೋಯ್ತು ಮೇಡಮ್. ಯಾರು ಮಾಡೋ ಪ್ರತಿಯೊಂದು ಹಬ್ಬಕ್ಕೆ ಗಿಡ ನೆಡೋದು, ಸತ್ರು ಗಿಡ ನೆಡೋದು, ಬದುಕರು ಗಿಡ ನೆಡೋದು ಕೆಲಸ ನಮ್ದು. ಯಾವುದೇ ಗಣ್ಯರಾಗ್ಬೋದು, ಹುಟ್ಟು ಹಬ್ಬಗಳಾಗ್ಬೋದು, ರಾಜ್ಯೋತ್ಸವ ಆಗ್ಬೋದು, ಪ್ರತಿಯೊಂದಕ್ಕೂ ಗಿಡ ನೆಡೋದು ಗುಡಿಬಂಡೆಯಿಂದ ಸ್ಟಾರ್ಟ್ ಆಗಿದೆ ಮೊಟ್ಟ ಮೊದಲಿಗೆ. ಆಮೇಲೆ ಇವಾಗ ಯಾವ್ದೇ ಕಾರ್ಯಕ್ರಮ ಆದ್ರೂ ದೀಪ ಹಚ್ತಾ ಇದೀವಿ ನಾವು, ಗಿಡಕ್ಕೆ ನೀರು ಹಾಕೋದು ನಮ್ಮ ತಾಲೂಕಿಂದಾನೇ ಸ್ಟಾರ್ಟ್ ಆಗಿ ಪ್ರತಿಯೊಬ್ರು ದೀಪ ಹಚ್ಚಲ್ಲ, ಗಿಡ ನೆಡೋ ಕಾರ್ಯಕ್ರಮಗಳೇ ಹಮ್ಮಿಕೊಳ್ತಾರೆ. MLA ಕೂಡ ಬಂದ್ರು ಕೂಡ ಸುಮಾರು 3 ಸಲ MLA ಬಂದರೆ ಇಲ್ಲೇ ಗಿಡಗಳು ಹಾಕೋದಕ್ಕೆ ಎಲ್ಲಾ ಕಾರ್ಯದಲ್ಲೂ ಕೂಡ ನಮ್ಗೆ ಭಾಗವಹಿಸ್ಕೊಡಂತ ನಮ್ಮ ಭರತ್ ಅವರು ಇನ್ನ ಅವ್ರು ಎಲ್ಲಿದ್ರು ಕೂಡ ನಮ್ಮನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ. ಇಲ್ಲಿ ಕುತ್ಕೊಂಡ್ರೆ ಅವರೇ ನಮ್ಗೆ ಕಾಣ್ತಂಗೆ ಇದ್ದಾರೆ. ನೀವೆಲ್ಲ ಕೂಡ ನಾವು ಅವ್ರಿಗೆ ಆಶೀರ್ವಾದ ಮಾಡಿದಿರಿ. ಅವ್ರ ಫ್ಯಾಮಿಲಿ ಅವ್ರು ಆಗ್ಬೋದು, ತಂದೆ ಆಗ್ಬೋದು, ನಾವೆಲ್ಲ ಗಣ್ಯರು ಬಂದಿದ್ದೀವಿ. ಇದೇ ರೀತಿ ಮಾಡ್ತೀವಿ ಮೇಡಮ್ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದ.